Hi hello, welcome back our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನಗೆ ಹುಷಾರಿರಲಿಲ್ಲ, ತುಂಬ ದಿನವೇ ಆಯಿತು, ಅಲ್ಲೇ ಒಂದು ಟ್ವೆಂಟಿ ಡೇಸ್ ಆಯಿತು ನಾನು ಹುಷಾರು ತಪ್ಪಿ. ಅದಕ್ಕೋಸ್ಕರ ಯಾವುದೇ ರೀತಿ ವಿಡಿಯೋ ಏನೂ ಅಪ್ಲೋಡ್ ಮಾಡೋಕ್ಕಾಗಲಿ ಏನೂ ಆಗಲಿ ಆಗ್ತಾನೇ ಇಲ್ಲ. ಯಾಕೆಂದರೆ ಫಸ್ಟು ಲೋ ಬಿ ಪಿ ಆಯಿತು, ಐವತ್ತಕ್ಕೆ ಬಂದ್ಬಿಟ್ಟಿತ್ತು. ನೆಕ್ಸ್ಟ್ ಅದಾದಮೇಲೆ ಟೈಫಾಯ್ಡ್ ಜ್ವರ ಬಿಟ್ಟು ಬಿಟ್ಟು ಬರ್ತಾಯಿತ್ತು. ಅದಕ್ಕೆ ಹೋಗಿ ಚೆಕಪ್ ಮಾಡಿಸ್ದೆ, ಅಲ್ಲಿ ಟೈಫಾಯ್ಡ್ ಆಗಿದೆ ಅಂದರು. ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ಇಂಜೆಕ್ಷನ್ ಒಂದು ಹತ್ತು ಹಾಕಿಸ್ಕೊಂಡು ಹಾಕಿಸ್ಕೊಂಡು ಸಾಕಾಗೋಗ್ಬಿಟ್ಟಿದೆ. ಅದಕ್ಕೆ ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಅಲ್ಲೇ ತುಂಬ ಅಂದರೆ ತುಂಬ ಗ್ಯಾಪ್ ತಗೋತಾ ಇದ್ದೀನಿ. ಈ ಇಯರ್ ಅಂತೂ ನನಗಂತೂ ಕೆಟ್ಟ ವರ್ಷ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದಾದ್ಮೇಲೆ ಒಂದು ಏನಾದ್ರು ಪ್ರಾಬ್ಲಮ್ ಆಗ್ತಾನೆ ಇದೆ. ಕಂಟಿನ್ಯೂಸ್ ಆಗಿ ಒಂದು ಹತ್ತು ದಿನ ಇಂಜೆಕ್ಷನ್ ಹಾಕಿಸ್ಕೊಂಡೆ, ಅದಾಯಿತು. ಮತ್ತೆ ಮೊನ್ನೆ ಬಿಚ್ಚಿಸ್ಕೊಂಡು ಬಂದೆ, ಅದೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ. ಅದಾದಮೇಲೆ ಜ್ವರ ಬಿಟ್ಟು ಬಿಟ್ಟು ಬರ್ತಾಯಿತ್ತು. ಮತ್ತೆ ಹೋಗಿ ಇನ್ನೊಂದ್ಸಲ ಬ್ಲಡ್ ಚೆಕಪ್ ಮಾಡಿಸ್ದೆ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ. ಅಲ್ಲೇನು ಹೇಳಿದ್ರು, ಸ್ವಲ್ಪ ಇದೆ ಇನ್ನೂ, ಸ್ವಲ್ಪ ಆಯಾಸ ಏನು ಮಾಡ್ಕೋಬೇಡಿ, ಹುಷಾರಾಗಿರಿ ಅಂತ ಹೇಳಿ ಕಳಿಸಿದ್ರು. ಇನ್ನು ಮುಂದೆ ನೋಡೋಣ, ಟ್ರೈ ಮಾಡ್ತೀನಿ ವಿಡಿಯೋಗಳೆಲ್ಲ ಅಪ್ಲೋಡ್ ಮಾಡೋಕ್ಕೆ. ನಾಳೆಯಿಂದ ಕಂಟಿನ್ಯೂಸ್ ಆಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ನನಗೆ ಯಾವ ರೀತಿ ಕೆಲವ್ರು ನಂಬಲ್ಲ, ಸುಳ್ಳು ಹೇಳ್ತೀನಿ, ಶೋಕಿಗೋಸ್ಕರ ಇವೆಲ್ಲ ಮಾಡ್ತಿದ್ದಾರೆ ಅಂತ ಅಂದ್ಕೋತಾರೆ. ಸುಳ್ಳು ಹೇಳಿ ಯಾವ ಸಾಮ್ರಾಜ್ಯನೂ ನಾವು ಕಟ್ಟೋಕ್ಕಾಗಲ್ಲ ಅಲ್ವಾ? ಹಾಂ, ಬೇಕಾದ್ರೆ ಅದೆಲ್ಲ ನೆಕ್ಸ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ. ಅದಂತೂ ನರ್ಕ. ಬೆಳಗ್ಗೆ ಸಂಜೆ ಇಂಜೆಕ್ಷನ್ ಹಾಕ್ತಾಯಿದ್ರು. ಬೆಳಗ್ಗೆ ಏಳು ಗಂಟೆಗೆ ಮಾರ್ನಿಂಗು, ಸಂಜೆ ಈವ್ನಿಂಗು ಏಳು ಗಂಟೆಗೆ ಡೈಲಿ ಇಂಜೆಕ್ಷನ್ ಹಾಕಿಸ್ಕೋಬೇಕಿತ್ತು ಎರಡು. ನಾನು ಲಾಸ್ಟ್ನೇ ದಿನ ಬಿಚ್ಚಿಸೋಣ ಅಂತ ಬಂದಿದ್ದೆ, ಆವತ್ತು ಮಾತ್ರ ವೀಡಿಯೋ ಮಾಡಿಕೊಂಡೆ. ಯಾಕೆಂದರೆ ನಾನು ಇನ್ನೊಂದು ಫೈವ್ ಡೇಸಲ್ಲಿ ಫೋರ್ ಡೇಸ್ ಅಂತೂ ನಂಗೆ ಹುಷಾರೇ ಇರಲಿಲ್ಲ. ಆಮೇಲೆ ನರಕ್ಕೆ ಹಾಕ್ಬಿಟ್ಟಿದ್ರು, ಕೈ ಸಿಕ್ಕಾಪಟ್ಟೆ ಊದ್ಕೊಬಿಟ್ಟಿತ್ತು. ನನ್ನ ಪಾಪು ಕೂಡ ನನಗೆ ಎತ್ಕೊಳಕ್ಕಾಗ್ತಾಯಿರ್ಲಿಲ್ಲ, ಅವನಿಗೆ ಊಟ ಮಾಡ್ಸೋಕ್ಕಾಗಲಿ ಅವನನ್ನು ಸಮಾಧಾನ ಮಾಡೋಕ್ಕೆ ಆಗ್ತಾಯಿರ್ಲಿಲ್ಲ. ಒಂದು ಕಡೆ ಭಯ, ನನ್ನಿಂದ ಅವನಿಗಾಗ್ಬಿಟ್ರೆ ಅನ್ನೋದು. ನಮ್ಮಮ್ಮನೇ ನೋಡ್ಕೊಂಡಿದ್ದಾರೆ. ಹಂಗೂ ಕೈ ಈ ಕಡೆ ಫುಲ್ ಊದ್ಬಿಟ್ಟಿತ್ತು ನೋಡಿ. ಅದನ್ನು ಇನ್ನೇನು ಇವತ್ತು ಬಿಚ್ಚಿಸ್ಬೇಕು. ನೆಕ್ಸ್ಟ್ ಇದೇ ಫೈಲು, ಒಂದು ಫೈಲ್ ಮಾಡಿಸಿದ್ದೆ. ಡೈಲಿ ಬಂದು ಹಾಕಿಸ್ಕೊಂಡು ಹೋಗ್ಬೇಕಿತ್ತು. ಇಷ್ಟು ಇಂಜೆಕ್ಷನ್ ಹೇಳಿದರು.
ಯಪ್ಪಾ, ಹಾಸ್ಪಿಟಲ್ ಸವಾಸ ಅಷ್ಟಿಷ್ಟಲ್ಲ. ನನಗೆ ಹಿಂಗೆ ಅನಿಸುತ್ತೆ, ನನ್ನ ಮಗ ಹೆಂಗೆ ತಡ್ಕೊಂಡಿದ್ದ ಅನಿಸುತ್ತೆ. ಆದರೂ ಬೆಳಗ್ಗೆ ಸಂಜೆ ಇಂಜೆಕ್ಷನು ಅಂದರೆ ತುಂಬ ಕಷ್ಟ. ನೆಕ್ಸ್ಟು ಎಲ್ಲ ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಂಡಾದ್ಮೇಲೆ ಡಿಸ್ಚಾರ್ಜ್ ಮಾಡಿಸೋಣ ಅಂತ ಬಂದೆ. ಕೈದೆಲ್ಲ ಬಿಚ್ಚಿಸ್ಬೇಕಾಗಿತ್ತು. ಕೈ ಬಿಚ್ಚಿಸಿದಾದ್ಮೇಲೆ ಹೇಗಾಗಿದೆ ನೋಡಿ. ಆ ನೋಡಿದ್ರಲ್ಲ, ನಿಜ ತುಂಬ ಅಂದರೆ ತುಂಬ ಪೇಯ್ನು. ನರಕ್ಕೆ ಹಾಕಿಸ್ಕೊಂಡ್ರಂತೂ ಡೈಲಿ ಹಾಕಿಸ್ಕೋಬೇಕಿತ್ತು. ಅದು ಹಿಂಗೆ ಕೊಡ್ತಾ ಇರ್ತಾರಲ್ವ ಇಂಜೆಕ್ಷನ್ನ, ಅದ್ರೊಳಗೆ ಹೋಗ್ಬೇಕಾದ್ರಂತೂ ಪ್ರಾಣ ಹೋದಂಗಾಗುತ್ತೆ. ಈ ಕಡೆ ಜ್ವರ, ಈ ಕಡೆ ನೆಗಡಿ, ಕೆಮ್ಮು. ಈಗ ಫೀವರ್ ಆದರೆ ಅಂತೂ ತಡ್ಕೊಳಕ್ಕೆ ಆಗಲ್ಲ ನನಗೆ. ಏನು ಬೇಕಾದರೂ ತಡ್ಕೊಬಿಡ್ತೀನಿ. ತುಂಬ ಅಂದರೆ ತುಂಬ ನೋವು ಅನುಭವಿಸ್ಬಿಟ್ಟಿದ್ದೀನಿ ನಾನು. ಅದಕ್ಕೋಸ್ಕರ ಮೊಬೈಲ್ ಕಡೆ ಅಷ್ಟು ಗಮನನೇ ಕೊಡೋಕ್ಕೆ ಹೋಗಲಿಲ್ಲ.
ಅಳ್ತಾ ಬಿದ್ದಿದ್ದೀವಿ ಅಂದರೆ ನಮ್ಗೆ ಯಾರೂ ಆಗಲ್ಲ. ಅವೆಲ್ಲ ಹೇಳಕ್ಕೆ ಹೋಗ್ಬಾರ್ದು ಫ್ಯಾಮಿಲಿ ಪ್ರಾಬ್ಲಮ್ಸ್ನ. ಪರವಾಗಿಲ್ಲ, ಇರಲಿ. ನನ್ನನ್ನು ಇಷ್ಟಪಡೋರು ತುಂಬ ಜನ ನೀವು ಮೆಸೇಜ್ ಮಾಡ್ತಾನೆ ಇದ್ರಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನೆಕ್ಸ್ಟು ಯಾವ ರೀತಿ ಆಯಿತು ಅಂತ ಎಲ್ಲ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಬಂದ್ರಲ್ವ. ಇಷ್ಟ ಹೇಳ್ತಾ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching my video.